ಓಂ ನಮಃ ಶಿವಾಯ. ಬಂಧುಗಳೇ, ಜೀವನದಲ್ಲಿ ನಾವು ಏನು ಬೇಕು ಬೇಡ ಎಲ್ಲವನ್ನ ಬಯಸ್ತೇವೆ. ವಿಪರ್ಯಾಸ ಅಂದರೆ ಅದನ್ನು ಉಳಿಸೋದಕ್ಕೆ ಬೆಳೆಸೋದಕ್ಕೆ ಹೋಗೋದಿಲ್ಲ. ಯಾಕೆ ಇಂತಹ ನಿರ್ಧಾರಗಳನ್ನು ತೆಗೆದುಕೊಳ್ತೇವೆ? ಯಾರಿಗೆ ಕೇಳಿದರೂ ಕೂಡ ನಾನು ಒಳ್ಳೆಯವನೇ ಅಂತ ಹೇಳ್ತಾನೆ. ಯಾರು ಕೂಡ ನಾನು ಕೆಟ್ಟವನು ಅಂತ ಹೇಳೋದಕ್ಕೆ ಬಯಸೋದೇ ಇಲ್ಲ. ಸಾವು ಎಲ್ರಿಗೂ ಬರುತ್ತೆ, ಆದರೆ ಸಾಯೋದಕ್ಕೆ ಯಾರೂ ಸಿದ್ಧರಾಗಿಲ್ಲ. ಯಾಕೆಂದರೆ ಜೀವನದಲ್ಲಿ ಇನ್ನೂ ಅದೆಷ್ಟೋ ಮೋಹ ಬಂಧನಗಳಲ್ಲಿ, ಬೇಕು ಬೇಡಿಕೆಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಯಾವಾಗ ಸಾವಿಗೆ ಹೆದರದೆ ಮುಂದೆ ನಡೆಯೋದಕ್ಕೆ ಪ್ರಾರಂಭ ಮಾಡ್ತೇವೋ ಅದೇ ನಮ್ಮ ಜಯ. ಅದು ಮುಕ್ತಿಯ ದಾರಿಯನ್ನು ತೋರಿಸುತ್ತೆ. ಊಟ ಎಲ್ಲರಿಗೂ ಬೇಕು. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಎಲ್ರಿಗೂ ಊಟ ಬೇಕು. ಆದರೆ ಬೇಸಾಯ ಮಾಡೋದಕ್ಕೆ ಮಾತ್ರ ಯಾರೂ ಸಿದ್ಧರಿಲ್ಲ. ನಿಜವಾಗಿಯೂ ಇಂದಿನ ದಿನಮಾನಗಳಲ್ಲಿ ವ್ಯವಸಾಯ ಮಾಡಿ ಕಷ್ಟಪಟ್ಟು ಬೆಳೆಗಳನ್ನು ಬೆಳೆದಿರುವಂತಹ ರೈತನಿಗೆ ಸಿಗುವುದು ಅತ್ಯಂತ ಕಡಿಮೆ ಬೆಲೆ. ಹೊಲದಲ್ಲಿ ದುಡಿದಿರುವಂತಹ, ಖರ್ಚು ಮಾಡಿರುವಂತಹ ಮೊತ್ತ ಬಂದರೆ ಸಾಕು, ಅವನಿಗೆ ಅದೇ ಖುಷಿ. ಎಲ್ಲರೂ ತಿನ್ನೋಕೆ ಉಣ್ಣೋಕೆ ಬಯಸ್ತಾರೆ, ಆದರೆ ಹೊಲ ಗದ್ದೆಗಳನ್ನು ಬೆಳೆಸಬೇಕು, ಬೇಸಾಯ ಮಾಡಬೇಕು ಅಂತ ಯಾರೂ ಬಯಸೋದಿಲ್ಲ. ಯಾಕೆಂದರೆ ಅಲ್ಲಿ ಕಷ್ಟಪಡುವಂಥದ್ದಿದೆ. ಕಷ್ಟಪಟ್ಟರೆ ಜೀವನ ಅತ್ಯಂತ ಸುಖಮಯವಾಗಿರುತ್ತೆ, ಆರೋಗ್ಯಮಯವಾಗಿರುತ್ತೆ. ನೀರು ಎಲ್ರಿಗೂ ಬೇಕು. ಕ್ಷಣ ಮಾತ್ರ ನೀರು ಸಿಗದೇ ಇದ್ದರೆ ಜೀವನೇ ಹೋಗ್ಬಿಡುತ್ತೆ. ಇನ್ನೂ ಆಶ್ಚರ್ಯ ಅಂದರೆ, ಜೀವ ಹೋಗ್ತಾ ಇದೆ ಅಂದರೆ ಕೊನೆ ಗಳಿಗೆಯಲ್ಲಿ ಒಂದೊಂದು ಹನಿ ನೀರನ್ನು ಕೂಡ ಬಿಡ್ತಾರೆ. ಆದರೆ ಜೀವಂತ ಇರುವಾಗ ನೀರನ್ನು ಉಳಿಸಬೇಕು, ಮಿತವಾಗಿ ಬಳಸಬೇಕು ಅನ್ನುವಂತಹ ಜ್ಞಾನ ಇಂದಿನ ಮನುಷ್ಯರಲ್ಲಿ ಇಲ್ಲವೇ ಇಲ್ಲ.
ಪ್ರತಿಯೊಬ್ಬರಿಗೂ ಚಹಾ ಕುಡಿಯೋದಕ್ಕೆ ಹಾಲು ಬೇಕು, ಮೊಸರು ಬೆಣ್ಣೆ ತೆಗೆಯೋದಕ್ಕೆ, ತುಪ್ಪ ಮಾಡೋದಕ್ಕೆ ಹಾಲು ಬೇಕು. ಆದರೆ ಆಕಳನ್ನು ಸಾಕೋದಕ್ಕೆ ಯಾರೂ ಸಿದ್ಧವಾಗಿಲ್ಲ. ಯಾಕೆಂದರೆ ಅದರ ಸಗಣಿಯನ್ನು ಬಳಿಬೇಕಾಗತ್ತೆ, ಅವುಗಳಿಗೆ ಕೆಲಸ ಮಾಡಬೇಕಾಗತ್ತೆ, ಕಷ್ಟಪಡಬೇಕಾಗತ್ತೆ. ಆ ಗೋಮಾತೆಯ ಬೆನ್ನ ಮೇಲೆ ಬರೀ ಕೈ ಆಡಿಸಿದರೆ ಸಾಕು, ಎಷ್ಟೋ ಕಾಯಿಲೆಗಳು ನಮ್ಮಿಂದ ದೂರ ಆಗ್ತವೆ. ಅದನ್ನು ಮರ್ತು ಬಿಟ್ಟಿದ್ದಾರೆ ಇವತ್ತಿನ ಜನ. ಎಲ್ರಿಗೂ ಕೂಡ ತಂಪಾದ ಹವೆ ಬೇಕು, ನೆರಳು ಬೇಕು. ಆದರೆ ಗಿಡ ಮರ ಬೆಳೆಸೋದಕ್ಕೆ ಯಾರೂ ಸಿದ್ಧವಾಗಿಲ್ಲ. ಇರೋದನ್ನ ಬೇಕಾದ್ರೆ ಕತ್ತರಿಸಿ ಹಾಕೋದಕ್ಕೆ ಸಿದ್ಧವಾಗಿದ್ದಾರೆ ಹೊರತು ಒಂದು ಮರವನ್ನು ಬೆಳೆಸೋದಕ್ಕೆ ಯಾರೂ ಕೂಡ ಸಿದ್ಧರಿಲ್ಲ. ಹೀಗಾದರೆ ಮುಂದಿನ ದಿನಮಾನಗಳಲ್ಲಿ ಆಕ್ಸಿಜನ್ ಪಡೆಯೋದೇ ಕಷ್ಟವಾಗಿಬಿಡುತ್ತೆ. ಇವತ್ತಿನ ಸ್ಥಿತಿ, ದೆಹಲಿಯ ಸ್ಥಿತಿಯನ್ನು ನೋಡಿದರೆ ನಮಗೆ ಅರ್ಥ ಆಗುತ್ತೆ ದೆಹಲಿಯಲ್ಲಿ ಎಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ. ಪ್ರತಿಯೊಬ್ಬರು ಕೂಡ ಒಂದು ಮರವನ್ನಾದರೂ ಬೆಳೆಸಿ ಅದನ್ನು ಉಳಿಸಿ, ಅದಕ್ಕೆ ನಿಮ್ಮದೇ ಹೆಸರನ್ನು ಇಡಿ. ನೀವು ಇಲ್ಲದೆ ಇದ್ರೂ ಕೂಡ ನಿಮ್ಮ ಹೆಸರು ಅಜರಾಮರವಾಗಿ ಉಳಿಯುತ್ತೆ ಬಂಧುಗಳೇ. ಎಲ್ಲರೂ ತಮ್ಮ ಮಕ್ಕಳಿಗೆ ಸೊಸೆ ಬೇಕು ಅಂತಾರೆ, ಆದರೆ ಆ ಹೆಣ್ಣನ್ನು ಉಳಿಸೋದಕ್ಕೆ ಯಾರೂ ಸಿದ್ಧವಾಗಿಲ್ಲ. ಹೆಣ್ಣು ಹುಟ್ಟಿದರೆ ಕೆಲವರು ಅಪಶಕುನ ಅಂತ ಹೇಳ್ತಾರೆ. ಯಾರು ಪುಣ್ಯ ಮಾಡಿರ್ತಾರೋ ಅಂಥವರ ಮನೆಯಲ್ಲಿ ಮಾತ್ರ ಹೆಣ್ಣು ಮಗುವಿನ ಜನನವಾಗುತ್ತೆ ಬಂಧುಗಳೇ. ಇನ್ನೊಂದು ವಿಚಾರ ಅಂದರೆ, ಮಕ್ಕಳನ್ನು ಸಾಕಲು ಬೆಳೆಸಲು ತಂದೆ ತಾಯಿಗಳ ಅವಶ್ಯಕತೆ ಎಲ್ಲರಿಗೂ ಇದೆ. ಆದರೆ ಆ ಹೆತ್ತ ತಂದೆ ತಾಯಿಗಳನ್ನು ಸಾಕೋದಕ್ಕೆ ಮಕ್ಕಳು ಸಿದ್ಧರಾಗಿಲ್ಲ. ಎಂಥ ವಿಪರ್ಯಾಸ! ಹೆತ್ತವರನ್ನೇ ಕಡೆಗಣಿಸುವಂತಹ ಇಂಥ ಮಕ್ಕಳು ಇದ್ದರೆಷ್ಟು, ಇಲ್ಲದಿದ್ದರೆಷ್ಟು. ಆದರೂ ಆ ಮಾತೃ ಪ್ರೇಮ ಮಕ್ಕಳನ್ನು ಯಾವತ್ತೂ ಕೂಡ ದೂರ ಮಾಡಿಲ್ಲ, ಮಾಡೋದೂ ಇಲ್ಲ. ವಿಪರ್ಯಾಸವಲ್ವೇ ಬಂಧುಗಳೇ? ಬಂಧುಗಳೇ, ನಮ್ಮಲ್ಲಿ ಇರೋದನ್ನು ಉಳಿಸಿಕೊಳ್ಳೋಣ, ಬೆಳೆಸಿಕೊಳ್ಳೋಣ, ಉತ್ತಮ ವಾತಾವರಣವನ್ನು ನಿರ್ಮಾಣ ಮಾಡೋಣ. ಮುಂದಿನ ಪೀಳಿಗೆಗೆ ನಾವೊಂದು ಕಾಣಿಕೆಯನ್ನು ಕೊಟ್ಟು ಹೋಗೋಣ. ಸ್ವಚ್ಛಂದವಾದ ನಿಸರ್ಗವನ್ನು ನಿರ್ಮಾಣ ಮಾಡೋಣ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.